ಇವತ್ತು ಸರ್ಕಾರಕ್ಕೆ ಒಂದು ಕೊನೆಯ ಎಚ್ಚರಿಕೆಯಾಗಿ ಈ ಒಂದು ಉಪವಾಸ ಸತ್ಯಾಗ್ರಹನ ಮಾಡಿದ್ದೀವಿ. ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಜಿಲ್ಲಾ ಮತ್ತು ಡಿವಿಷನ್ ಮತ್ತು ವಿಭಾಗ ಮಟ್ಟದ, ಇದು ನಮ್ಮ ಡಿಪೋ ಮಟ್ಟದ ನಾಯಕರುಗಳು ಬಂದಿದ್ದಾರೆ ಇವತ್ತು ಕಾರ್ಯಕ್ರಮದಲ್ಲಿ. ಮತ್ತು ಎಲ್ಲೂ ಕೂಡ ನಾವು ಸಾರಿಗೆ bus ವ್ಯವಸ್ಥೆ, ಸಂಚಾರದ ವ್ಯವಸ್ಥೆಗೆ ವ್ಯತ್ಯಯ ಮಾಡಿಲ್ಲ ಇವತ್ತು. ಸೊ ನಾಳೆ 5ನೇ ತಾರೀಕಿನ ಸಭೆ ಮುಷ್ಕರ ಸಂಪೂರ್ಣವಾಗಿ ಯಶಸ್ವಿಯಾಗುತ್ತೆ. ಯಾವುದೇ ಡಿಪೋದಲ್ಲಿ, ರಾಜ್ಯದ ಸುಮಾರು 250ಕ್ಕೂ ಹೆಚ್ಚಿನ ಡಿಪೋಗಳಲ್ಲಿ ಒಂದೇ ಒಂದು ಬಸ್ಸು ಕೂಡ ಆಚೆ ಕಡೆ ಬರುವುದಿಲ್ಲ. ಸಿದ್ದರಾಮಯ್ಯನವ್ರ ಸರ್ಕಾರ 2.5 ವರ್ಷ ವಿನಾಕಾರಣ ಕಾಲಹರಣ ಮಾಡಿದರು. ಮತ್ತೆ ಮತ್ತೆ ಶಕ್ತಿ ಯೋಜನೆನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ ಮೇಲೂ ಸಾರಿಗೆ ನೌಕರರ ಬಗ್ಗೆ ಅವರು ಸಕಾರಾತ್ಮಕವಾದ ಧೋರಣೆ ತಡಿಲ್ಲ. 4ನೇ ತಾರೀಕು ಒಳಗಡೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ, ಇಲ್ಲದೇ ಇದ್ರೆ ಹಬ್ಬದ ಸಾಲು, ಶ್ರಾವಣ ಮಾಸ ಹಬ್ಬದ ಸಾಲು, ಇನ್ನು ಮಹಿಳೆಯರು ಹೆಚ್ಚು ಹೆಚ್ಚು ಪ್ರಯಾಣ ಮಾಡ್ತಕ್ಕಂಥ ಸೀಸನ್ನು, ಸಾರಿಗೆ ನಿಗಮಗಳಿಗೂ ಕೂಡ ವರಮಾನ ಹೆಚ್ಚು ಬರುವಂಥ ಸಂದರ್ಭ. ಮುಷ್ಕರ ಮಾಡೋದು ನಮಗೂ ಸಹ ಇಷ್ಟ ಇರಲಿಲ್ಲ. ಆದರೆ ನಿಮ್ಮ ನಕಾರಾತ್ಮಕ ಧೋರಣೆ, ಸಾರಿಗೆ ನೌಕರನ್ನ ನಿರ್ಲಕ್ಷ್ಯ ಮಾಡೋ ಧೋರಣೆಗೆ ಮುಷ್ಕರ ಬಿಟ್ಟರೆ ನಮಗೆ ಬೇರೆ ದಾರಿ ಇರಲಿಲ್ಲ. ಅದರಿಂದ 4ನೇ ತಾರೀಕು ಒಳಗಾಗಿ ಈ ಎರಡು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಿ ನೀವು ಮುಷ್ಕರವನ್ನು ತಪ್ಪಿಸೋದಕ್ಕೆ ಮುಂದಾಗ್ರಿ ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೆ ನಾವು ಮನವಿ ಮಾಡ್ತೀವಿ.